Hello friends, welcome back to Princess Loka YouTube channel. ನಾನಿವತ್ತು ಸಂಡೇ ಮಾರ್ನಿಂಗ್ನಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಫ್ರೆಂಡ್ಶಿಪ್ ಡೇ ಇದೆ, ಎಲ್ರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಹಾಗೆ ಇವತ್ತು ಭೀಮನ ಅಮಾವಾಸ್ಯೆ ಇದೆ. ಸೊ ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಸೊ ನಾನು ಬೆಳಗ್ಗೆನೇ ಬೇಗ ಎದ್ದು ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇನ್ನೇನು ಹೂವೆಲ್ಲ ಹಾಕಿ ಪೂಜೆ ಮಾಡಬೇಕಿತ್ತು. ಸೊ ಇದು ಹೂವೆಲ್ಲ ನಾನು ನೆನ್ನೆನೇ ತೊಗೊಂಡು ಬಂದು ದಿಂಡು ಸುತ್ತಿ ಇಟ್ಟಿದ್ದೆ. ಹೂವು ಚೆನ್ನಾಗಿತ್ತು ಇದು ಅಂತ ಹೇಳ್ಬಿಟ್ಟು. ಸೊ ಈ ಥರ ದಿಂಡು ಸುತ್ತಿದ್ರೆ ಒಂಥರ ಫೋಟೋ ತುಂಬ ಹೂವು ಕಾಣುತ್ತೆ ಅಂತ ಅಂದ್ಬಿಟ್ಟು. ಇನ್ನು ನಾನು ಭೀಮನ ಅಮಾವಾಸ್ಯೆನ ಮದುವೆ ಆಗಿ ಮೊದಲನೇ ವರ್ಷದಿಂದನೇ ನಾನು ಶುರು ಮಾಡ್ಕೊಂಡಿದ್ದೀನಿ. ಅಮ್ಮನ ಮನೆಯಲ್ಲಿ ಅದೆಲ್ಲ ಏನು ಪದ್ಧತಿ ಇರಲಿಲ್ಲ, ಅಂದರೆ ಗಂಡನ ಪಾದ ತೊಳೆದು ಪೂಜೆ ಮಾಡಿ ಮಾಡೋದೆಲ್ಲ ಏನೂ ಇರಲಿಲ್ಲ. ಸೊ ನಾನು ಮದುವೆ ಆಗಿ ಮೊದಲನೇ ವರ್ಷ ನಮ್ಮ ಮಾವನವ್ರನ್ನ ಕೇಳಿದೆ, ಯಾಕಂದರೆ ನನಗೆ ಅತ್ತೆ ಇಲ್ಲ. ಆ ಮಾವನವ್ರನ್ನ ಕೇಳಿದ್ದಕ್ಕೆ ಅವರು ಒಳ್ಳೆಯದಕ್ಕೆ ಅಲ್ವೇ ನಮ್ಮ ಮಾಡೋದು, ಮಾಡು, ಅದರಲ್ಲೆಲ್ಲ ಏನು ದೇವ್ರ ಪೂಜೆಗೆ ಮತ್ತು ಒಳ್ಳೆ ಮನಸ್ಸಿಂದ ಮಾಡೋದಕ್ಕೆ ಅದಕ್ಕೆಲ್ಲ ಯಾವುದು ಏನು ಇದೆಲ್ಲ ಏನೂ ಇರೋದಿಲ್ಲ, ಸೊ ಮಾಡು ನೀನು, ಅದೆಲ್ಲ ಏನು ತೊಂದರೆ ಇಲ್ಲ ಅಂತಂದರು. ಸೊ ಹಾಗಾಗಿ ನಾನು ಫಸ್ಟ್ ಇಯರಿಂದನೇ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇವತ್ತಿನವರೆಗೂ ಬಿಟ್ಟಿಲ್ಲ, ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀನಿ. ಏನೋ ಆವತ್ತಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಥರ ದೇವರು ಮಾಡೋದಕ್ಕೆ ಎಲ್ಲ ರೀತಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇನ್ನು ಹಸ್ಬೆಂಡ್ ಅಂತೂ ಒಂದೊಂದು ಸರಿ ಬೇಡ, ಅದೆಲ್ಲ ಏನೂ ಬೇಡ ಅಂತ ಹೇಳ್ತಿರ್ತಾರೆ. ಬಟ್ ನಾನು ಹೇಳೋದು ಇದು ನನ್ನ ಹಕ್ಕು, ಸೊ ನನಗೆ ಮಾಡೋದಕ್ಕೆ ಬಿಡಿ, ವರ್ಷಕ್ಕೆ ಒಂದು ದಿವಸ ಮಾಡೋದು ಅಂತ ನಾನು ಹೇಳ್ತಾ ಇರ್ತೀನಿ. ಆಯ್ತಮ್ಮ, ನಿನಗೆ ಹೆಂಗೆ ಸಮಾಧಾನನೋ ಹಂಗೆ ಮಾಡ್ಕೊ ಅಂತ ಹೇಳ್ತಾರೆ. ಇನ್ನು ನಾನು ಕಂಕಣ ಕಟ್ಕೊಳ್ಳೋದಕ್ಕೆಲ್ಲ ಹೂವೆಲ್ಲ ಬೇಕಿತ್ತು, ಸೊ ಅದನ್ನು ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಫೈನಲಿ ದೇವ್ರದ್ದು ಈ ಥರ ರೆಡಿ ಮಾಡಿಟ್ಟೆ ನಾನು.
ಓಂ ವಿದ್ಯಾಯೈ ನಮಃ. ಓಂ ಸರ್ವಭೂತಹಿತಪ್ರದಾಯೈ ನಮಃ. ಓಂ ಶ್ರದ್ಧಾಯೈ ನಮಃ. ಓಂ ವಿಭೂತ್ಯೈ ನಮಃ. ಓಂ ಸುರಭ್ಯೈ ನಮಃ. ಓಂ ಪರಮಾತ್ಮಿಕಾಯೈ ನಮಃ. ಓಂ ವಾಚ್ಯೇ ನಮಃ. ಓಂ ಪದ್ಮಾಲಯಾಯೈ ನಮಃ. ಓಂ ಪದ್ಮಾಯೈ ನಮಃ. ಓಂ ಶುಚಯೇ ನಮಃ. ಓಂ ಸ್ವಾಹಾಯೈ ನಮಃ. ಓಂ ಸ್ವಧಾಯೈ ನಮಃ. ಓಂ ಸುಧಾಯೈ ನಮಃ. ಓಂ ಧನ್ಯಾಯೈ ನಮಃ. ಓಂ ಹಿರಣ್ಮಯೈ ನಮಃ. ಓಂ ಲಕ್ಷ್ಮ್ಯೈ ನಮಃ. ಓಂ ನಿತ್ಯಪುಷ್ಪಾಯೈ ನಮಃ. ಓಂ ವಿಭಾವರಯ್ಯೈ ನಮಃ. ಓಂ ಆದಿತ್ಯೈ ನಮಃ. ಓಂ ದಿತ್ಯೈ ನಮಃ. ಓಂ ದೀಪ್ತಾಯೈ ನಮಃ. ಓಂ ವಸುಧಾಯೈ ನಮಃ. ಓಂ ವಸುಧಾರಿಣ್ಯೈ ನಮಃ. ಓಂ ಕಮಲಾಯೈ ನಮಃ. ಓಂ ಕಾಂತಾಯೈ ನಮಃ. ಓಂ.
ಕಾಮಾಖ್ಯೈ ನಮಃ. ಓಂ ಕಮಲಸಂಭವಾಯೈ ನಮಃ. ಓಂ ಅನುಗ್ರಹಪ್ರದಾಯೈ ನಮಃ. ಓಂ ಬುದ್ಧಯೇ ನಮಃ. ಮಾಲಾಧರಾಯೈ ನಮಃ. ಓಂ ದೇವ್ಯೈ ನಮಃ. ಓಂ ಪ್ರಭಾಯೈ ನಮಃ. ಓಂ ಚಂದ್ರವದನಾಯೈ ನಮಃ. ಓಂ ಚಂದ್ರಾಯೈ ನಮಃ. ಓಂ ಚಂದ್ರಸಹೋದರ್ಯೈ ನಮಃ. ಓಂ ಚತುರ್ಭುಜಾಯೈ ನಮಃ. ಓಂ ಚಂದ್ರರೂಪಾಯೈ ನಮಃ. ಓಂ ಪುಷ್ಪಯೈ ನಮಃ. ಓಂ ಶಿವಾಯೈ ನಮಃ. ಓಂ ಶಿವಕರೇ ನಮಃ. ಓಂ ಸತ್ಯೈ ನಮಃ. ಓಂ ವಿಮಲಾಯೈ ನಮಃ. ಓಂ ವಿಶ್ವಜನನ್ಯೈ ನಮಃ. ಓಂ ತುಷ್ಟ್ಯೈ ನಮಃ. ಓಂ ದರಿದ್ರನಾಶಿನ್ಯೈ ನಮಃ. ಓಂ ಪೀತಪುಷ್ಕರ್ಣ್ಯೈ ನಮಃ. ಓಂ ಶಾಂತಾತನಯಾಯೈ ನಮಃ. ಓಂ ಜಯಾಯೈ ನಮಃ.
ಇನ್ನು ದೇವ್ರ ಪೂಜೆ ಎಲ್ಲ ಆದಮೇಲೆ ಹೆಣ್ಮಕ್ಳು ಅರಿಶಿನ ಕುಂಕುಮ ಇಟ್ಕೋಬೇಕು. ಸೊ ಪೂಜೆ ಮಾಡಿದ್ಮೇಲೆ ಮೊದಲನೇ ಮುತ್ತೈದೆಯರು ನಾವೇ ಆಗಿರ್ತೀವಿ, ಹಾಗಾಗಿ ಅರಿಶಿನ ಕುಂಕುಮ ಇಟ್ಕೋಬೇಕು. ನಾನು ಅದನ್ನೇ ರೂಢಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಫೈನಲಿ ನನ್ನ ದೇವ್ರ ಪೂಜೆ ಈ ಥರ ಆಯ್ತು ಇವತ್ತು. ಸೊ ನನಗಂತೂ ತುಂಬ ಬ್ಲೆಸ್ಡ್ ಅನ್ನಿಸ್ತು ಇವತ್ತು, ತುಂಬ ಚೆನ್ನಾಗಾಯಿತು ಪೂಜೆ. ಸೊ ಇನ್ನು ದೇವ್ರ ಪೂಜೆ ಎಲ್ಲ ಆದಮೇಲೆ ಇನ್ನು ನಮ್ಮ ಮನೆ ದೇವ್ರ ಪೂಜೆ. ಸೊ ಅವರು ಇದು ವಿಡಿಯೋ ಎಲ್ಲ ಮಾಡ್ಕೊಳ್ಳೋಕೆ ಫೇಸ್ ಎಲ್ಲ ಎಲ್ಲ ಹಾಕಬೇಡ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಏನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ, ಸುಮ್ಮನೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ಮಾತ್ರ ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಸೊ ಇದು ನನಗೇನೋ ಒಂಥರ ಸಂತೋಷ ಕೊಡುತ್ತೆ ಈ ರೀತಿ ಪೂಜೆ ಎಲ್ಲ ಮಾಡೋದು ಬೇಸಿಕಲಿ. Because ನನಗೆ ಸ್ವಲ್ಪ ದೇವ್ರ ಪೂಜೆಗಳು ಮತ್ತು ಯಾವ್ದಾದ್ರು ವ್ರತಗಳು, ವರಮಹಾಲಕ್ಷ್ಮಿ ಹಬ್ಬ ಆಗಲಿ, ಗೌರಿ ಹಬ್ಬ ಆಗಲಿ, ಈ ಥರ ವ್ರತಗಳು ಮಾಡೋದಂದರೆ ನನಗೆ ಸ್ವಲ್ಪ ತುಂಬ ಇಂಟ್ರೆಸ್ಟು ನನಗೆ ದೇವ್ರ ಪೂಜೆಗಳಲ್ಲಿ. ಸೊ ಹಾಗಾಗಿ ನಾನು ತುಂಬ ಎಂಜಾಯ್ ಮಾಡಿಕೊಂಡು ಮತ್ತು ತುಂಬ ಭಕ್ತಿಯಿಂದನೂ ಮಾಡ್ತೀನಿ ನಾನು. ಸೊ ಫೈನಲಿ ಪೂಜೆ ಎಲ್ಲ ಆಯಿತು. ಇನ್ನು ಇದು ಪೂಜೆ ಕೊನೆ ಭಾಗ, ಅವ್ರ ಕೈಯಲ್ಲಿ ಅರಿಶಿನ ಕುಂಕುಮ ಎಲ್ಲ ಇಡಿಸ್ಕೊಳ್ಳೋದು. ಸೊ ದೇವರು ನಾನು ಬದುಕಿರೋಷ್ಟು ದಿನ ನನಗೆ ಈ ಸೌಭಾಗ್ಯ ಕೊಡಲಿ ಅಂತ ನಾನು ಪ್ರತಿ ವರ್ಷ ಕೇಳ್ಕೊತೀನಿ. ಇನ್ನು ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಅರೌಂಡ್ 11:30ನೇ ಆಗೋಗಿತ್ತು. ಮಕ್ಕಳೆಲ್ಲ ತುಂಬ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ರು. ಸೊ ನಮ್ಮ ದೀಕ್ಷಾ ಎಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ಲು, ರೊಟ್ಟಿ ಮಾಡಿಕೊಡಮ್ಮ, ಮಸಾಲೆ ರೊಟ್ಟಿ ಇವತ್ತು ಅಂತ ಹೇಳಿದ್ಲು. ಸೊ ನಾನು ಲೇಟ್ ಆಗುತ್ತೆ, ಬೇರೆ ಏನಾದರೂ ಅವಲಕ್ಕಿ ಏನಾದರೂ ಮಾಡಿಕೊಡ್ತೀನಿ, ಇವಾಗ ತಿನ್ಕೊಳ್ಳಿ, ನಾಳೆ ಮಾಡ್ತೀನಿ ರೊಟ್ಟಿ ಅಂದರೆ, ಇಲ್ಲ ಇಲ್ಲ ಪರವಾಗಿಲ್ಲ, ಲೇಟಾದರೂ ರೊಟ್ಟಿನೇ ಮಾಡಿಕೊಡು ಇವತ್ತು ಅಂದರು. ಸೊ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಾರ್ಮಲಾಗಿ ತರಕಾರಿ ಇದೆಲ್ಲ ತಿನ್ನಲ್ಲ, ಸೊಪ್ಪು ಎಲ್ಲ ತಿನ್ನಲ್ಲ ಅಂದರೆ ಈ ರೀತಿ ಮಸಾಲೆ ರೊಟ್ಟಿ ಮಾಡಿಕೊಟ್ಬಿಟ್ರೆ ಆರಾಮಾಗಿ ನಮ್ಮ ಎರಡು ತಿನ್ನೋ ಕಡೆ ಮೂರು ನಾಲ್ಕು ರೊಟ್ಟಿ ತಿಂತಾರೆ ಮಕ್ಕಳು. ನಮ್ಮನೇಲಂತೂ ತುಂಬ ಚೆನ್ನಾಗಿ ಇಷ್ಟಪಟ್ಟು ಚೆನ್ನಾಗಿ ತಿಂತಾರೆ ಮಕ್ಕಳು ಈ ಥರ ರೊಟ್ಟಿ ಮಾಡಿಕೊಟ್ಬಿಟ್ರೆ. ಬಟ್ ನನಗೆ ಟೈಮ್ ಇರೋದಿಲ್ಲ, because ಇದೆಲ್ಲ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಜಾಸ್ತಿ ಮಾಡೋದಿಲ್ಲ. ಈ ಥರ ಸಂಡೇ ಟೈಮ್ ಮಾಡಿಕೊಡ್ತೀನಿ. ಸೊ ನಾನು ಇದಕ್ಕೆ ಗಡ್ಡೆಕೋಸು, ಕ್ಯಾರೆಟು, ಒಂದು ಆಲೂಗಡ್ಡೆ, ಮತ್ತು ಈರುಳ್ಳಿ, ಕೊತ್ತಂಬರಿ, ಸಬ್ಬಕ್ಕಿ ಸೊಪ್ಪು ಇಷ್ಟನ್ನು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚಿಲ್ಲಿ ಪೌಡ್ರ್ ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಅದು ಕಟ್ ಮಾಡಿ ರೊಟ್ಟಿಲಿ ಏನಾದರೂ ಸಿಕ್ಕಿದ್ರೆ ಮನೆಯಲ್ಲಿ ಖಾರ ಆಗುತ್ತೆ, ಮಕ್ಕಳು ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು ಸೊ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತೀನಿ. ಸೊ ನಿಮಗೆ ಬೇಡ ಅಂದರೆ ನೀವು ಗ್ರೀನ್ ಚಿಲ್ಲೀಸ್ ಆ್ಯಡ್ ಮಾಡ್ಕೋಬೋದು. ಸೊ ಅದು ಆಪ್ಷನಲ್ಲು. ಇನ್ನು ಇದಕ್ಕೆ ನೀವು ಮೆಂತ್ಯ ಸೊಪ್ಪು ಹಾಕ್ಬೋದು, ಅಥವಾ ಮೂಲಂಗಿ, ಮಕ್ಕಳು ಮೂಲಂಗಿ ತಿನ್ನೋದಿಲ್ಲ, ಸೊ ಇದಕ್ಕೆ ನೀವು ಮೂಲಂಗಿ ತುರಿದೇ ಹಾಕ್ಬೋದು. ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಫಸ್ಟೇ ಡ್ರೈ ಆಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಬಿಸಿ ನೀರಲ್ಲಿ ಕಲಿಸ್ಕೋಬೇಕು. ಹಸಿಟ್ಟನ್ನ ಚೆನ್ನಾಗಿ ಸ್ವಲ್ಪ ಕಲಿಸ್ಕೊಂಡ್ಬಿಟ್ರೆ ನಮಗೆ ರೊಟ್ಟಿ ಎಷ್ಟು ತೆಳುಗೆ ತಟ್ಟಿದ್ರೂ ಅಷ್ಟು ತೆಳ್ಳಗೆ ತಟ್ಬೋದು, ಯಾವುದೇ ರೀತಿ ಏನು ಕಟ್ಟಾಗೋದಿಲ್ಲ ರೊಟ್ಟಿ ಎಲ್ಲ. ಸೊ ಬಿಸಿನೀರಲ್ಲಿ ಕಲಿಸ್ಕೊಳ್ಳೋದ್ರಿಂದ ನಮಗೆ ನೀಟಾಗಿ ಬರುತ್ತೆ. ಸೊ ಈ ರೀತಿ ಉಂಡೆ ಮಾಡಿಕೊಂಡು ನಾನು ನಾರ್ಮಲಾಗಿ ಈ ಥರ ಆಯಿಲ್ ಕವರ್ ಮೇಲೆ ತಟ್ಟೋದು ನನಗಿದೇ ಕಂಫರ್ಟಬಲ್ ಅನಿಸುತ್ತೆ. Because ಎಷ್ಟು ತೆಳ್ಳಗೆ ಬೇಕಂದ್ರೂ ನಾವು ರೊಟ್ಟಿನ ತಟ್ಬೋದು ಈ ಕವರ್ ಮೇಲೆ. ಸೊ ಮಕ್ಕಳಿಗೆಲ್ಲ ಆಲ್ರೆಡಿ ತುಂಬ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ರು. ಸೊ ಅವರು ಹೆಂಚಿಕ್ತಿದ್ದಂಗೆ ಆಲ್ರೆಡಿ ಕಿಚನಲ್ಲಿ ಬಂದು ನಿಂತ್ಕೊಂಡಿದ್ರು, ಫಸ್ಟ್ ರೊಟ್ಟಿ ನನಗೆ ಅಂತ ಹೇಳ್ಬಿಟ್ಟು. ಸೊ ಸಂಡೇ ಇವತ್ತು ಸ್ವಲ್ಪ ನಮ್ಮ ದೀಕ್ಷಾ ಹೆಲ್ಪ್ ಇದ್ದೇ ಇದ್ದರೆ ಆಗ್ತಿತ್ತು. ಅವಳು ಸ್ಪೋರ್ಟ್ಸು ಅಂತ ಬೆಳಗ್ಗೆನೇ ಹೋದವಳು, ಅವಳು ಬರೋ ಅಷ್ಟೊತ್ತಿಗೆ 10 o'clock ಆಗೋಗಿತ್ತು. ಸೊ ಒಬ್ಬಳೇ ಎಲ್ಲ ಮಾಡ್ಕೊಂಡು ಮಾಡೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಗೋಯ್ತು ಇವತ್ತು. ಸೊ ಎಷ್ಟು ನೋಡಿ ಎಷ್ಟು ತೆಳ್ಳಗೆ ಬಂದಿದೆ ಅಂತೇಳ್ಬಿಟ್ಟು. ಇದು ಐರನ್ದು ಹೆಂಚು. ಸೊ ಒಂದು ಸರಿ ಕಾಯೋವರೆಗೂ ಅಷ್ಟೇ, ಒಂದು ಸರಿ ಕಾದ್ಬಿಟ್ರೆ ಬೇಗ ಬೇಗ ರೊಟ್ಟಿ ಆಗೋಗುತ್ತೆ. ಬಟ್ ನಮ್ಮ ಮನೇಲಿ ಇವತ್ತು ಕಾಯೋ ತಾಳ್ಮೆ ಯಾರಿಗೂ ಇರಲಿಲ್ಲ. ಹಾಗಾಗಿ ಸರಿ ಎರಡೆರಡು ಹೆಂಚು ಇಟ್ಟು ಬೇಗ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸೊ ಎರಡು ಕಡೆ ಹೆಂಚಿಟ್ಟೆ. Because ರೊಟ್ಟಿ ಬೇಯೋದು ಸ್ವಲ್ಪ ಲೇಟಾಗುತ್ತೆ, ಚಪಾತಿ ಅಂದರೆ ಬೇಗ ಬೇಗ ಆಗೋಗುತ್ತೆ, ರೊಟ್ಟಿ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಇನ್ನು ನನಗೂ ತಟ್ಟೋದು ಬೇಗನೆ ಆಗೋಗ್ತಿತ್ತು. ಸೊ ಟೈಮ್ ಇತ್ತಲ್ಲ ಅಂತೇಳ್ಬಿಟ್ಟು 2 ಇಂಚ್ ಇಟ್ಬಿಟ್ಟು ಮಾಡಿಬಿಟ್ಟೆ. ನಾರ್ಮಲಾಗಿ ಡ್ಯೂಟಿ ಟೈಮಲ್ಲಿ ನಾನು ಇದೇ ರೀತಿ ಮಾಡ್ಕೊಳ್ಳೋದು, ದೋಸೆ, ಚಪಾತಿ, ರೊಟ್ಟಿ ಏನೇ ಮಾಡಲಿ ಈ ಥರ 2 ಇಂಚ್ ಇಟ್ಕೊತೀನಿ. Because ನಾನು ಬೆಳಗ್ಗೆ ಹೊತ್ತು ಟೈಮ್ ಮ್ಯಾನೇಜ್ ಮಾಡಬೇಕು, ಬ್ರೇಕ್ಫಾಸ್ಟ್ಗೂ ಮಾಡಬೇಕು ಮತ್ತು ಬಾಕ್ಸ್ಗೂ ಮಾಡಬೇಕು ಅಂತೇಳ್ಬಿಟ್ಟು ಈ ರೀತಿ ಮಾಡ್ಕೊತೀನಿ ನಾನು. ಇನ್ನು ನನ್ನ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಒಂದಷ್ಟು ಜನಕ್ಕೆ ನನ್ನ ವಿಡಿಯೋ ರೀಚ್ ಆಗುತ್ತೆ. Thank you for watching. See you next vlog.